ಅಯೋಗ್ಯ ಅಂತ ಹೇಳಿದೆ. ಯಾಕೆ ಹೇಳಿದೆ? ಇಲ್ಲಿ ಇವರು ಒಂದು ಬಡಾವಣೆ ಮಾಡಿದ್ದಾರೆ. ಆ ಬಡಾವಣೆ ಪಕ್ಕದಲ್ಲಿ ಒಂದು ಕೆರೆ ಅಂಗಳ ಇದೆ. ಕೆರೆ ಅಂಗಳದಲ್ಲಿ ಹದಿಮೂರು ಎಕರೆ ಮೂವತ್ತು ಗುಂಟೆ ಕೆರೆ, ಹದಿಮೂರು ಎಕರೆ ಮೂವತ್ತು ಗುಂಟೆ ಕೆರೆ. ಆದ್ರೆ ಹದಿನೈದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಬರ್ತಾ ಇದೆ ಎಕ್ಸ್ಟೆಂಟ್. ನಾನು ನೋಡಿದೆ, ಪಹಣಿ ನೋಡಿದೆ, ಏನಪ್ಪಾ ಇದು ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ, ಎರಡು ಎಕರೆ ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ ಆ ಕೆರೆ ಜಮೀನ್ ಪಹಣಿಯಲ್ಲಿ ಸೀತಾರಾಮ್ ಶೆಟ್ಟಿ ಸೀತಾರಾಮ್ ಶೆಟ್ಟಿ ಅಂತ ಹೇಳಿ ಎರಡು ಎಕರೆ ಒಂದು ಗುಂಟೆ ಬರ್ತಾ ಇದೆ. ನಾನು ತಹಸೀಲ್ದಾರ್ ಫೋನ್ ಮಾಡಿದೆ, ನೀನೊಬ್ಬ ತಹಸೀಲ್ದಾರ್ ಆಗಿದ್ದೀಯಾ, ಇದನ್ನ ಡಿಲೀಟ್ ಮಾಡ್ಬೇಕು ಇಮಿಡಿಯೇಟ್ ಆಗಿ, ಇಲ್ಲ ಅಂದ್ರೆ ನಿಮ್ಮ ವಿರುದ್ಧವಾಗಿ ಲೋಕಾಯುಕ್ತ ಕೊಡ್ತೇವೆ ಅಂತ ಹೇಳಿದೆ. ಆರು ತಿಂಗಳಾದ್ರೂ ಮಾಡಿಲ್ಲ ತಹಸೀಲ್ದಾರ್. ಅದಕ್ಕೆ ನಾನು ಅಯೋಗ್ಯ ಅಂತ ಪದವನ್ನು ಬಳಸಿದೆ. ಈಗಲೂ ಕೂಡ ನಾನು ಅಯೋಗ್ಯ ಅಂತೀನಿ. ಇವತ್ತು ಕೂಡ ಈ ಆರು ತಿಂಗಳು ಏಳು ತಿಂಗಳಾಗಿದೆ. ನಾನು ಮೊನ್ನೆ ಒಂದ್ಸಾರಿ ಫೋನ್ ಮಾಡಿ ನಾನು ಲೋಕಾಯುಕ್ತಕ್ಕೂ ಕೂಡ ಕೊಟ್ಟಿದ್ದೇನೆ, ಯಾಕೆ ತೆರವುಗೊಳಿಸಿಲ್ಲ ಅಂದ್ರೆ ಅವರು ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಹೇಳ್ತಾರಂತೆ, ಏ ಅದನ್ನ ಹಂಗೆ ಉಳಿಸ್ಕೊಳ್ರಿ, ಅದನ್ನ ಹಂಗೆ ಉಳಿಸ್ಕೊಳ್ರಿ ಅಂತ. ಆದ್ರೆ ನಿಮ್ಮ ಮನಸ್ಥಿತಿ, ನಿಮ್ಮ ಪರಿಸ್ಥಿತಿ ಎಲ್ಲಿಗೋಗಿದೆ? ನೀವು ಹುಲ್ಲುಬನ್ನಿಯಲ್ಲಿ ಇವತ್ತು ನಲವತ್ತೆರಡು ಜನರಿಗೆ ನೀವು ಮಾರಾಟ ಮಾಡಿ ಇಲ್ಲಿ ಯಾವ ಅನಾಹುತ ಮಾಡಬೇಕು ಅಂತಿದ್ದೀರಿ? ನಾನು ತಹಸೀಲ್ದಾರ್ ಇವತ್ತು ಕೂಡ ಹೇಳ್ತೇನೆ, ಸರ್ ಎ ಸಿ ಕಳಿಸಿದ್ದು ಎಷ್ಟು ದಿವಸ ರೀ? ಎಂಟು ತಿಂಗಳಾಗಿದೆ. ನೀವು ಆ ಸೀತಾರಾಮ್ ಶೆಟ್ಟಿ ಅನ್ನುವಂಥದ್ದನ್ನ ತೆಗಿಲಿಲ್ಲ ಅಂದ್ರೆ ನಿಮ್ಮ ಉದ್ದೇಶಗಳೇನು? ಯಾಕಿರ್ಬೇಕು ನೀವು ತಹಸೀಲ್ದಾರ್ ಆಗಿ? ಯಾಕಿರ್ಬೇಕು? ನಿಮಗ್ ಶಕ್ತಿ ಇಲ್ಲ, ನಿಮಗ್ ಕೈ ಕಟ್ಟಾಕಿದ್ದಾರೆ ಅಂದ್ರೆ ಇಲ್ಲಿಂದ ಹೋಗಿ, ಇಲ್ಲಿಂದ ತೊಲಗಿ. ಸರ್ಕಾರಿ ನೌಕರರ ಏನು ಒತ್ತಡ ಮಾಡಿ ನಮ್ಮ ನಗರಸಭೆ ಆಯುಕ್ತರು ಮುಂದಾಳತ್ವ ವಹಿಸಿಕೊಂಡು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಆದ್ರೆ ಇವ್ರಿಗೆ ಯಾರಿಗೂ ಕೂಡ ಪರ್ಮಿಷನ್ ಇಲ್ಲ ಪ್ರತಿಭಟನೆ ಮಾಡೋದಕ್ಕೆ. ಮಾಡಿದ್ರು. ಇವತ್ತು ನಾವು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡಿದ್ದೇವೆ. ಬಹುಶಃ ಜಿಲ್ಲಾಧಿಕಾರಿಗಳಿಗೆ, ಸಿಇಒಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ, ಚೀಫ್ ಸೆಕ್ರೆಟರಿಗೆ ಇವರೆಲ್ಲರಿಗೂ ಕೂಡ ನೋಟಿಸ್ ಮಾಡಿ ಮಾಡ್ತಾರೆ. ಬಹುಶಃ ಆ ನ್ಯಾಯಾಲಯಗಳು ಇವತ್ತು ಏನ್ ಲೀವ್ ಇದೆ, ಬಹುಶಃ ಜನವರಿ ಐದನೇ ತಾರೀಕು ಆರನೇ ತಾರೀಕು ಕೋರ್ಟ್ಗಳು ಓಪನ್ ಆಗ್ತದೆ. ಅನಂತರ ಇವರೆಲ್ಲರೂ ಕೂಡ ಅಲ್ಲಿ ಉತ್ತರ ಕೊಡಬೇಕಾಗ್ತದೆ. ನಾವು ಸುಮ್ ಸುಮ್ನೆ ಬಯೋದಿಲ್ಲ ಅಧಿಕಾರಿಗಳಿಗೆ. ನೀವು ಎಂಟು ತಿಂಗಳು ಏಳೆಂಟು ತಿಂಗಳಾದ್ರೂ ಕೂಡ ಸೀತಾರಾಮ್ ಶೆಟ್ಟಿ ಅನ್ನುವಂತ ಹೆಸರು ತೆಗೆದಿಲ್ಲ ಅಂದ್ರೆ ಯಾಕಾಗಿರ್ಬೇಕು ನೀವು ತಹಸೀಲ್ದಾರ್ ಆಗಿಲ್ಲಿ ಚಿಂತಾಮಣಿಯಲ್ಲಿ? ಯಾರ್ದೋ ಕ್ರ ಕ್ರಯ ಪತ್ರಗಳಿದ್ರೆ ಅದನ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ, ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ನೀವು ಅಂಥದ್ದನ್ನ ಪಾಣಿಗಳಲ್ಲಿ ಅವ್ರ ಹೆಸರು ನಮೂದು ಮಾಡಬೇಕು ಅಂದ್ರೆ ನೀವು ಲಂಚ ಕೊಡ್ಬೇಕು, ಸುತ್ತಬೇಕಿಲ್ಲಿ. ಹೊಡೀರಿ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ?
ಇದಕ್ಕೆ ನಾವು ಬೈದಿದ್ದು. ಇವತ್ತು ಯಾವ ಒಬ್ಬ ಬಡ ಬಡವರು.